ಅಭಿವೃದ್ಧಿಯ ಹರಿಕಾರ, ಜನ ಮೆಚ್ಚಿದ ನಾಯಕ, ಸದಾ ಜನರ ಮಧ್ಯೆ ಇರುವ ಜನನಾಯಕರಾದ ಶ್ರೀ ಮಹಾಂತೇಶ್ ದೊಡ್ಡಗೌಡರ್ ಅವರ ಐವತ್ತೆರಡನೇ ವರ್ಷದ ಜನ್ಮದಿನವನ್ನು ಅವರ ಅಪಾರ ಸಂಖ್ಯೆಯ ಬೆಂಬಲಿಗರೊಂದಿಗೆ ಅವರ ಸ್ವಗ್ರಾಮ ಬೈಲಹೊಂಗಲದ ಮನೆಯಲ್ಲಿ ಅತ್ಯಂತ ಸರಳತೆಯ ಮೂಲಕ ಆಚರಿಸಿಕೊಂಡರು. ನಂತರ ನಮ್ಮ ಕಿತ್ತೂರು ವಾಣಿ ನ್ಯೂಸ್ ವಾಹಿನಿಯ ಜೊತೆಗೆ ಮಾತನಾಡಿದ ಅವರು, ಮೊದಲಿಗೆ ತನ್ನ ತಂದೆ, ತಾಯಿ ಮತ್ತು ಗುರುಗಳನ್ನು ನೆನೆದು ಅವರ ಅಪ್ಪಣೆಯಂತೆ ನಾನು ನನ್ನಿಂದ ಸಾಧ್ಯವಾದಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಜನಸೇವೆಯಲ್ಲಿ ತೊಡಗಿದ್ದೇನೆ. ನಾಗರಿಕರು ಸಹ ನನ್ನನ್ನು ತಮ್ಮ ಮನೆಯ ಮಗನಂತೆ ಬೆಳೆಸಿ ಹರಿಸುತ್ತಾ ಅವರ ಪ್ರೀತಿ ವಾತ್ಸಲ್ಯದಿಂದ ನನ್ನನ್ನು ಬೆಳೆಸ್ತಾ ಇದ್ದಾರೆ. ಅದಕ್ಕೆ ನಾನು ಸದಾ ಚಿರಋಣಿ ಅಂತ ತಮ್ಮ ಮನದಾಳದ ಮಾತನ್ನು ಶ್ರೀ ಮಹಾಂತೇಶ್ ದೊಡ್ಡಗೌಡರ್ ಅವರು ತಮ್ಮ ಕುಟುಂಬದವರ ಜೊತೆ ಕೂಡಿ ಮನದಾಳದ ಮಾತು ಹಂಚಿಕೊಂಡರು. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಸರ್, ತಮ್ಮ ಅಭಿಮಾನಿಗಳು ತಮ್ಮ ಪ್ರೀತಿಗಾಗಿ ಹುಟ್ಟುಹಬ್ಬದ ಕಿತ್ತೂರಿನಲ್ಲಿ ತಾವು ಸಾಕಷ್ಟು ಕೆಲಸಗಳನ್ನು ಮಾಡಿದಿರಿ. ತಮ್ಮ ಅಭಿಮಾನಿಗಳು ಕಿತ್ತೂರಿನಿಂದ ನಾವು ಬೆಳಗಾವಿ ಜಿಲ್ಲೆ ತಮ್ಮ ಅಭಿಮಾನಿಗೋಸ್ಕರ ಬರ್ತಾ ಇದೆ. ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ತಾವು ದಂಪತಿಗಳು ಇವಾಗಲೇ.
ಪ್ರಥಮವಾಗಿ ನನ್ನ ತಾಯಿ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕರಿಸುತ್ತಾ, ನಮ್ಮ ತಂದೆಯ ಸಹಿತ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ನಮ್ಮ ತಾಯಿ ಮತ್ತು ತಂದೆಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತು ಐವತ್ತೆರಡನೆಯ ಹುಟ್ಟುಹಬ್ಬದ ಶುಭಾಶಯವನ್ನ ಶ್ರೀ ಶಿವಾನಂದ ಭಾರತೀಯ ಜನರ ದರ್ಶನದೊಂದಿಗೆ ದಾನಮ್ಮ ತಾಯಿ ಇರ್ಬೋದು, ಲಕ್ಷ್ಮೀ ತಾಯಿ, ಎಲ್ಲ ಶ್ರೀಗಳ ಆಶೀರ್ವಾದ ಇವತ್ತ ಎಲ್ಲವೂ ಆಶೀರ್ವಾದ ಮಾಡಿದಾಗ, ವಿಶೇಷವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕಂತ ಇರಲಿಲ್ಲ. ಆದ್ರೆ ಮನೆಯೊಳಗಿದ್ದ ಎಲ್ಲೋ ಬಂದು ಬಹಳ ಪ್ರೀತಿ ಅಭಿಮಾನದಿಂದ ಹೀಗಾಗಿ ಆಶೀರ್ವಾದ ಮಾಡಿದಾಗ ಸ್ನೇಹಿತರು ಮತ್ತೆಲ್ಲ ನನ್ನ ಪಕ್ಷದವು ಜೊತೆಗೆ ನಮ್ಮ ಆತ್ಮೀಯರು ಸಂಬಂಧಿಕರು ಆ, ಜೊತೆಗೆ ನಮ್ಮೆಲ್ಲ ಸರ್ಕಾರ ಸಂಘಗಳು ಬಂದ ನಮ್ಮೆಲ್ಲ ಕಿವಿ ಕಿವಿ ಎಲ್ಲ ಸಿಬ್ಬಂದಿಗಳು ಸಹಿತ ನಮ್ಮ ಜೊತೆಗೆ ಕೈ ಸಹಕಾರ ಕೊಟ್ಟು ಒಳ್ಳೆಯದನ್ನ ಆಗ್ಲಿ, ಒಳ್ಳೆಯದನ್ನ ಬರ್ತಕ್ಕಂಥ ದಿನಮಾನದಲ್ಲಿ ನಿಮ್ ಜೊತೆಗೆ ನಾವು ನಿಲ್ತೀವಿ ಅಂತಕ್ಕಂಥ ಒಂದ ಒಳ್ಳೆಯ ಒಂದು ಶುಭಾಶಯ ಸಹಿತ ಹೇಳ್ತಕ್ಕಂಥ ಕೆಲಸ ಮಾಡಿದೆ. ಅವ್ರಿಗೆಲ್ಲರಿಗೂ ಆ, ತಮ್ಮ ಮುಖಾಂತರ ವಿಶೇಷವಾಗಿ ಪತ್ರಕರ್ತ ಮೀಡಿಯಾದವ್ರು ಸಹಿತ ಬಹಳ ಒಳ್ಳೊಳ್ಳೆ ಶುಭಾಶಯಗಳು ಕಳಿಸಿ ಅವ್ರಿಗೆಲ್ಲರಿಗೂ ಆ, ಮತ್ತೊಮ್ಮೆ ವೈಯಕ್ತಿಕವಾಗಿ ತಮ್ಮ ಮುಖಾಂತರ ಎಲ್ಲರಿಗೂ ನನ್ನ ವೈಯಕ್ತಿಕ ಮತ್ತು ಕುಟುಂಬದ ನನ್ನ ಶುಭಾಶಯ ಎಲ್ಲರಿಗೆ ಕೈ ಮುಗಿದು ಧನ್ಯವಾದಗಳು ಸಲ್ಲಿಸ್ತೇನೆ.
ತಾವು ಕುಟುಂಬಕ್ಕೆ ತಾವು ಕೂಡ ಏನು ಹೇಳಕ್ಕೆ ಬರ್ತೀರಿ? ತಾವು ಸಾಕಷ್ಟು ತಾವು ಕೂಡ ಕೆಲಸಗಳನ್ನು ಮಾಡಿದಿರಿ. ತಾವು ಪ್ರೀತಿಯಿಂದ ತಾವು ಬರುವಂತ ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಪ್ರಪ್ರಥಮವಾಗಿ ಎಲ್ಲರೂ ಆಗಮಿಸಿದವರು ಎಲ್ಲರಿಗೂ ಪ್ರೀತಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು ರೀ. ಎಲ್ಲರೂ ಈಗ ಅಧಿಕಾರ ಇದ್ದಾಗ ಅಥವಾ ಇಲ್ಲಾರ್ದಾಗ ಎಲ್ಲರೂ ಇಷ್ಟು ಪ್ರೀತಿಯಿಂದ ಬಂದಾರಲ್ಲ, ಇವರ ಎಲ್ಲ ನಮ್ ಸಂಬಂಧಿಕರು, ನಮ್ ಹಿತೈಷಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತ ದೊಡ್ಡಗೌಡ್ರು ಹಾರ್ಡ್ ವರ್ಕರ್ ರೀ. ಅವ್ರು ಕೆಲಸ ಮಾಡಾಕ ಫುಲ್ ಅಂದ್ರ ಆಕ್ಟಿವ್ ಇರ್ತಾರ. ಅವ್ರ ಮುಂದನು ಹಿಂಗ ಕೆಲಸ ಮುಂದುವರಿಸ್ತಾರ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾ ಹೇಳಕ್ ಇಷ್ಟ.
ಒಬ್ಬನ ಕರೆದ್ರೆ ಹಂಗ?
ಗೌಡ್ರಿಗೆ ಬೇಕು ತೋರ. ಗೌಡಪ್ಪ, ಸ್ವಲ್ಪ ಇನ್ನೊಂದು ಸರಿ.
ಏನ್?
ಫೋಟೋ.
ದೂರ ಬಾ.